ಒನ್ ಇಂಡಿಯಾದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಇದೀಗ ಬಿಹಾರದಲ್ಲಿ ಎಲೆಕ್ಷನ್ ಕಾವು ಭಯಂಕರ ಜೋರಾಗಿದೆ. ಓಟ್ ಹಾಕಿ ಓಟ್ ಹಾಕಿ ಅಂತ ಆರ್ ಜೆ ಡಿ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಪಕ್ಷಗಳೆಲ್ಲವೂ ಕೂಡ ಮತದ ಭಿಕ್ಷೆಯನ್ನ ಬೇಡ್ಕೊಳ್ತಿದ್ದಾರೆ. ಇದ್ರ ಮಧ್ಯೆ ಇಂದು ಬೆಳಗ್ಗೆ ವೋಟಿಂಗ್ ಶುರುವಾಗಿದ್ದು, ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬ ಬೆಳ್ಳಂಬೆಳಗ್ಗೆ ಮತಗಟ್ಟೆಗೆ ತೆರಳಿ ವೋಟ್ ಹಾಕಿದ್ದಾರೆ. ಬಳಿಕ ಓಟಿನ ಮಹತ್ವದ ಬಗ್ಗೆ ಮಾತನಾಡಿದ್ದಾರೆ. ಇದೊಂದಾದ್ರೆ ಅತ್ತ ಯೋಗಿಜಿ ಕಾಶಿ ವಿಶ್ವನಾಥನನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ದಾರೆ. ಯಾಕೆ ಹೋದ್ರು? ಕಾಶಿ ವಿಶ್ವನಾಥನನ್ನ ಭೇಟಿಯಾಗಿ ಅವರಿಗೆ ಪೂಜೆಯನ್ನ ಸಲ್ಲಿಸಿ ದೇವಸ್ಥಾನದಲ್ಲಿ ಏನ್ ಮಾತನಾಡಿದ್ರು? ಬನ್ನಿ, ಇದ್ರ ಬಗ್ಗೆ ಈ ವಿಡಿಯೋದ ಮೂಲಕ ತಿಳಿಸ್ಕೊಳ್ಳೋಣ.
ಉತ್ತರ ಪ್ರದೇಶದ ಮುಖ್ಯಮಂತ್ರಿ YogiAdityanath ಅವರು ಇತ್ತೀಚೆಗೆ Varanasi ಯ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಭೇಟಿ ನೀಡಿ ಭಗವಾನ್ ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಪವಿತ್ರ ಕಾಶಿ ನಗರದಲ್ಲಿ ನಡೆದ ಈ ಭೇಟಿ ಧಾರ್ಮಿಕ ಶ್ರದ್ಧೆ, ಸಾಂಸ್ಕೃತಿಕ ಪರಂಪರೆ ಮತ್ತು ಅಭಿವೃದ್ಧಿಯ ಒಗ್ಗೂಡಿಕೆಯನ್ನ ತೋರಿಸಿತು. ಭಕ್ತಿ ಭಾವದಿಂದ ಶ್ರೀ ಕಾಶಿ ವಿಶ್ವನಾಥ ದೇವಾಲಯವನ್ನು ಪ್ರವೇಶಿಸಿದ YogiAdityanath ಅವರು ಪೂಜಾರಿಗಳ ಮಾರ್ಗದರ್ಶನದಲ್ಲಿ ಅಭಿಷೇಕ ಮತ್ತು ಆರತಿಯನ್ನು ನೆರವೇರಿಸಿದ್ರು. ತ್ರಿಶೂಲ, ಬಿಲ್ವದಳ ಮತ್ತು ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವ ವೇಳೆ ಅವರು ಕಣ್ಣು ಮುಚ್ಚಿ ಪ್ರಾರ್ಥನೆ ಸಲ್ಲಿಸಿದ ದೃಶ್ಯ ಭಕ್ತರ ಮನಸ್ಸಿನಲ್ಲಿ ಭಾವನಾತ್ಮಕ ಕ್ಷಣಗಳನ್ನು ಮೂಡಿಸಿತು. ದೇವಾಲಯದ ಗಂಟೆ, ಶಂಖನಾದ ಮತ್ತು ಹರ ಹರ ಮಹಾದೇವ ಎಂಬ ಘೋಷಗಳ ಮಧ್ಯೆ ನಡೆದ ಈ ಪೂಜೆಯಲ್ಲಿ ಯೋಗಿಯ ಧಾರ್ಮಿಕ ನಿಷ್ಠೆ ಸ್ಪಷ್ಟವಾಗಿ ಕಾಣಿಸಿತು. ಪೂಜೆಯ ನಂತರ ಅವರು ದೇವಾಲಯದ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಕಾಶಿ ವಿಶ್ವನಾಥ ಧಾಮ ಕಾರಿಡಾರ್ ಯೋಜನೆಯ ಪ್ರಗತಿಯನ್ನು ಪರಿಶೀಲನೆ ಮಾಡಿದ್ರು. ಈ ಯೋಜನೆ ಪ್ರಧಾನಿ ನರೇಂದ್ರ ಮೋದಿಯ ಕನಸಿನ ಯೋಜನೆಗಳಲ್ಲಿ ಒಂದಾಗಿದ್ದು, ಪುರಾತನ ಧಾರ್ಮಿಕ ಸ್ಮಾರಕವಾದ ಕಾಶಿಯ ಪುನರುಜ್ಜೀವನಕ್ಕೆ ಮಹತ್ವದ ಪಾತ್ರವನ್ನು ವಹಿಸಿದೆ. ಕಾರಿಡಾರ್ ನಿರ್ಮಾಣದಿಂದ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭಕ್ತರ ಸಂಚಾರ ಸುಲಭಗೊಂಡಿದ್ದು, ಪ್ರವಾಸೋದ್ಯಮಕ್ಕೂ ಹೊಸ ಉತ್ಸಾಹ ಬಂದಿದೆ. YogiAdityanath ಅವರು ಅಧಿಕಾರಿಗಳಿಗೆ ನೀಡಿದ ಸೂಚನೆಗಳಲ್ಲಿ ಭಕ್ತರ ಸೌಲಭ್ಯಗಳು, ಸ್ವಚ್ಛತೆ, ಭದ್ರತೆ ಹಾಗೂ ಧಾರ್ಮಿಕ ಶಿಸ್ತಿನ ವಿಚಾರಗಳ ಕುರಿತಂತೆ ವಿಶೇಷವಾಗಿ ಗಮನಹರಿಸಲು ಹೇಳಿದ್ರು. ಕಾಶಿ ವಿಶ್ವನಾಥ ಧಾಮವು ಕೇವಲ ಧಾರ್ಮಿಕ ಸ್ಥಳವಲ್ಲ, ಇದು ಭಾರತದ ಆಧ್ಯಾತ್ಮಿಕ ಪರಂಪರೆಯ ಪ್ರತೀಕ ಎಂದು ಯೋಗಿ ಹೇಳಿದ್ರು. ದೇವಾಲಯದ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ನಡೆಯುತ್ತಿರುವ ಸುಧಾರಣಾ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿದ್ರು. ದಾರಿದೀಪದ ವ್ಯವಸ್ಥೆ, ಭದ್ರತಾ ವಲಯ, ನದಿ ಘಾಟ್ಗಳ ಶುದ್ಧೀಕರಣ ಹಾಗೂ ಭಕ್ತರ ವಿಶ್ರಾಂತಿ ಸೌಲಭ್ಯಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದ್ರು. YogiAdityanath ಅವರು ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಕಾಶಿ ಈಗ ಹೊಸ ರೂಪವನ್ನ ಪಡೆದುಕೊಂಡಿದೆ. ಇದು ಭಗವಾನ್ ಶಿವನ ಆಶೀರ್ವಾದದಿಂದ ಪ್ರಾಚೀನ ಪರಂಪರೆಯ ಜೊತೆಗೆ ಆಧುನಿಕತೆಯೂ ಸೇತುವೆಯಾಗಿದೆ. ದೇಶದ ಪ್ರತಿಯೊಬ್ಬ ಭಕ್ತರು ಕಾಶಿಗೆ ಬಂದು ಈ ಪರಿವರ್ತನೆಯನ್ನ ಅನುಭವಿಸಬೇಕು ಎಂದು ಯೋಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅವರು ಕಾಶಿಯ ನಾಗರಿಕ ಸಹಕಾರವನ್ನ ಪ್ರಶಂಸಿಸಿ, ಕಾಶಿಯ ಜನರು ಈ ಧಾಮಕ್ಕೆ ಗೌರವವನ್ನು ಉಳಿಸಿಕೊಳ್ಳಲು ಸಹಕರಿಸುತ್ತಿದ್ದಾರೆ. ಈ ನಗರವು ಕೇವಲ ಉತ್ತರ ಪ್ರದೇಶದ ಹೆಮ್ಮೆಯಲ್ಲ, ಇದು ಭಾರತದ ಆತ್ಮದ ಪ್ರತೀಕವಾಗಿದೆ ಅಂದರು. ಯೋಗಿಜಿಯ ಈ ಭೇಟಿಯು ಕೇವಲ ಧಾರ್ಮಿಕ ಉದ್ದೇಶಕ್ಕಷ್ಟೇ ಸೀಮಿತವಾಗಿರಲಿಲ್ಲ. ಅದು ರಾಜ್ಯದ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ನಡುವಿನ ಸಮತೋಲನವನ್ನ ತೋರಿಸುವ ಪ್ರಯತ್ನವೂ ಆಗಿತ್ತು. ಧರ್ಮವನ್ನ ರಾಜಕೀಯಕ್ಕಿಂತ ಮೇಲಾಗಿಸಿಕೊಂಡು ಜನಸೇವೆಯ ಮಾರ್ಗದಲ್ಲಿ ಬಳಸುವ ಪ್ರಯತ್ನ ಇದು ಎಂದು ಜನರು ಮಾತನಾಡಿಕೊಂಡ್ರು.
Varanasi ಯ ಜನತೆ ಯೋಗಿಯ ಭೇಟಿಗೆ ಭಾರಿ ಉತ್ಸಾಹ ತೋರಿಸಿದ್ರು. ದೇವಾಲಯದ ಹೊರಗಡೆ ನೂರಾರು ಭಕ್ತರು ಸೇರಿ ಜೈ ಭೋಲೆನಾಥ ಹಾಗೂ ಯೋಗಿ ಯೋಗಿ ಎಂಬ ಘೋಷಣೆಗಳನ್ನು ಕೂಗಿದ್ರು. ಸ್ಥಳೀಯ ವ್ಯಾಪಾರಿಗಳು ಮತ್ತು ಭಕ್ತರು ಯೋಗಿಯ ಭೇಟಿ ಕಾಶಿಯ ಆರ್ಥಿಕ ಚಟುವಟಿಕೆಗೆ ಹೊಸ ಚೈತನ್ಯ ತಂದಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಒಟ್ಟಾರೆ ಯೋಗಿಯ ಈ ಕಾಶಿ ವಿಶ್ವನಾಥ ದೇವಾಲಯದ ಭೇಟಿ ಕೇವಲ ಪೂಜೆಯಲ್ಲ, ಅದು ಧರ್ಮ, ಸಂಸ್ಕೃತಿ ಮತ್ತು ಅಭಿವೃದ್ಧಿಯ ಸಮಗ್ರ ಪ್ರತೀಕ. ಅವರು ತೋರಿಸಿದ ಭಕ್ತಿಭಾವ ಮತ್ತು ನೀಡಿದ ಸಂದೇಶವು ಕೇವಲ ಉತ್ತರ ಪ್ರದೇಶದ ಜನರಲ್ಲ, ಸಂಪೂರ್ಣ ದೇಶದ ಭಕ್ತರಲ್ಲಿ ಭಾವನಾತ್ಮಕ ಪ್ರತಿಧ್ವನಿಯನ್ನ ಮೂಡಿಸಿದೆ. ಕಾಶಿ ಅಂದರೆ ಆತ್ಮದ ಪವಿತ್ರ, ವಿಶ್ವನಾಥ ಅಂದರೆ ನಂಬಿಕೆಯ ಆಧಾರ ಮತ್ತು ಯೋಗಿ ಅಂದರೆ ಸೇವೆಯ ನಾಯಕ ಎಂದು ಸಾಮಾಜಿಕ ಮಾಧ್ಯಮದಲ್ಲಿ ಜನರು ಮಾತನಾಡಿಕೊಂಡಿದ್ದಾರೆ.
ಭವಿಷ್ಯದ ಅವರ ನಿರ್ಧಾರಗಳು ಏನು ಅನ್ನೋದ್ರ ಬಗ್ಗೆ ಎಲ್ಲವನ್ನೂ ಕೂಡ ಮಾತನಾಡಿದ್ರು. ಆದ್ರೆ ಈ ಮಾತನಾಡಿದ ಬಳಿಕ ಯೋಗಿಜಿ ಸೈಲೆಂಟ್ ಆಗಿಲ್ಲ. ತಮ್ಮ ಕೆಲಸ ಏನು ಅನ್ನೋದನ್ನ ತೋರಿಸ್ಕೊಳ್ಳಕ್ಕೆ ಕಾಶಿಯ ದೇವಸ್ಥಾನಕ್ಕೆ ಪ್ರವೇಶ ಮಾಡಿ ಅಲ್ಲಿ ಆ ಮುಂದಿನ ಭವಿಷ್ಯದ ನಿರ್ಧಾರಗಳೇನು, ಅಲ್ಲಿ ಯಾವ ರೀತಿಯ ಕೆಲಸಗಳು ಆಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದ್ ನೋಡೋಣ. ಹಾಗೆ ನವೆಂಬರ್ ಹದಿನಾಲ್ಕರಂದು ಬಿಹಾರದ ಮತದಾನದ ಭವಿಷ್ಯವನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಿಕ್ಕಿದ್ದೇವೆ. ಅದರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಸರಿ ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.